ಗ್ರಾಮದ ಬಂಧುಗಳೇ, ಇದು ತೇಜಸ್ವಿ ವಿ ಪಟೇಲ್. ಈ ಧ್ವನಿ ಮುದ್ರಣದ ದಿನಾಂಕ ಜೂನ್ 29 ಭಾನುವಾರ, ಸಮಯ 8:30. ಭದ್ರಾ ಬಲದಂಡೆ ನಾಲೆ ಸೀಳಿ ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಜಿಲ್ಲೆಯ ಕೆಲವು ಹಳ್ಳಿಗಳಿಗೆ ಕುಡಿಯೋ ನೀರಿನ ಯೋಜನೆ ಬಗ್ಗೆ ನಡೀತಾ ಇರೋಂಥ ವಿದ್ಯಮಾನಗಳು ನಿಮಗೆಲ್ಲರೂ ಗೊತ್ತಿರ್ಬೋದಾದ ಸಂಗತಿ ಅಂತ ಭಾವಿಸ್ತೀನಿ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ವಿಜ್ಞಾನ ಸಂಸ್ಥೆ ವರದಿ ಬಂದ ಮೇಲೆ ಈ ವಿಷಯಕ್ಕೆ ನಾವು ಯಾವ ರೀತಿಯಾಗಿ ಪ್ರತಿಭಟಿಸ್ಬೇಕು ಅಥವಾ ಯಾವ ರೀತಿಯಾದ ಪ್ರತಿಕ್ರಿಯಿಸಬೇಕು ಅನ್ನೋ ತೀರ್ಮಾನ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವ್ಯಾಪ್ತಿಯಲ್ಲಿ ಆಗತ್ತೆ. ಆ ತೀರ್ಮಾನನ ನಿಮ್ಮೆಲ್ಲರ ಗಮನಕ್ಕೆ ತಂದಾಗ ನೀವು ಸೂಕ್ತವಾಗಿ ಪ್ರತಿಕ್ರಿಯಿಸಬೇಕು ಅಂತ ಅಪೇಕ್ಷಿಸ್ತೇನೆ. ಈಗ ಈ ಧ್ವನಿ ಮುದ್ರಣದ ಉದ್ದೇಶ ಸೂಳೆಕೆರೆ ನಾಲೆ ಹೂಳು ತೆಗ್ಸೋದು ಕುರಿತು. ಸದ್ಯ ಸೂಳೆಕೆರೆ ನಾಲೆಯಲ್ಲಿ ಪದೇ ಪದೇ ಹೂಳು ತುಂಬ ರೀತಿ ಭದ್ರಾ ನಾಲೆಗಳಲ್ಲಿ ಆ ಪರಿಸ್ಥಿತಿ ಇಲ್ಲಲ್ಲ ಅಂತ ಖಂಡಿತ ಸಂತೋಷ ಆಗ್ತೈತಿ. ಸೂಳೆಕೆರೆ ನಾಲೆ ಪ್ರತಿ ವರ್ಷ ಹೂಳು ತೆಗ್ಸೋ ರೀತಿ ಭದ್ರಾ ನಾಲೆಗಳಲ್ಲೂ ಆ ಪರಿಸ್ಥಿತಿ ಇದ್ದರೆ ಎಷ್ಟು ಕಷ್ಟ ಆಗ್ತತ್ತಲ್ಲಪ್ಪ ಅಂತ ಅನಿಸುತ್ತೆ. ಸದ್ಯ ಆ ಪರಿಸ್ಥಿತಿ ಅಲ್ಲದೆ ಅಲ್ಲಿ ಆ ಪರಿಸ್ಥಿತಿ ಇಲ್ಲದೆ ಇರೋದಕ್ಕೆ ದೇವ್ರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಬಂಧುಗಳೇ, ಸೂಳೆಕೆರೆ ನಾಲೆ ಹೂಳು ತೆಗ್ಸೋದು ಈ ಮೊದಲು ವರ್ಷಕ್ಕೊಂದು ಸಲ ತೆಗೆಸ್ತಾಯಿದ್ರು, ಈಗ ವರ್ಷಕ್ಕೆ 2 ಸಲ ತೆಗ್ಸೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನನಗೆ ಗೊತ್ತಿರೋಂಗೆ ಕಳೆದ ಅನೇಕ ವರ್ಷಗಳಿಂದ ಸೂಳೆಕೆರೆ ನಾಲೆಗೆ ಹೂಳು ತೆಗೆಸ್ಲಿಕ್ಕೆ ಇರಿಗೇಷನ್ ಡಿಪಾರ್ಟ್ಮೆಂಟಿಂದ ಇದುವರೆಗೂ ಅನುದಾನ ಬಂದರೆ ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ. ಕೆಲವು ಬಾರಿ ನರೇಗಾ ಅಂದರೆ ಉದ್ಯೋಗ ಖಾತ್ರಿ ಯೋಜನೆ ಸಹಾಯ ಪಡೆಯಲಾಗಿದೆ. ಇನ್ನು ಅನೇಕ ಬಾರಿ ರೈತರ ವಂತಿಕೆಯಿಂದನೇ ಸೂಳೆಕೆರೆ ನಾಲೆ ಹೂಳು ತೆಗ್ಸಿರೋದು. ಒಂದು 4-6 ಜನದ ಒಂದು ಗುಂಪು, ನೀವು ಏನಂದರು ಏನಂದೆ ಅಂದರು ಅದನ್ನ ಮನಸ್ಸಿಗೆ ಹಾಕ್ಕೊಂಡಂಗೆ ನಿಮ್ಮೆಲ್ಲರ ಮನೆಗೆ ಬಂದು ನೀವು ಕೊಟ್ಟಷ್ಟು ಹಣ ಪಡೆದು ಹೂಳು ತೆಗ್ಸ್ತಾ ಬಂದಿರೋದಕ್ಕೆ ಪ್ರತಿ ವರ್ಷ ನಾವು ನಿರಾತಂಕವಾಗಿ 2 ಬೆಳೆಯನ್ನು ನೀರು ಹರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗಿದೆ. ಈ ಕುರಿತು ನಿನ್ನೆ JH Patel ವಿದ್ಯುತ್ ಸಹಕಾರ ಸಂಘದಲ್ಲಿ ಸಭೆ ನಡೆದಂಥ ಸಂದರ್ಭದಲ್ಲಿ ಕೆಲವು ತೀರ್ಮಾನಗಳು ಕೈಗೊಳ್ಳಲಾಗಿದೆ. ಒಂದು ಏನಂದರೆ, ಇನ್ಮೇಲೆ ಪ್ರತಿ ಹಂಗಾಮು ಶುರು ಹಾಕಿನ ಮುಂಚೆ ಎಕರೆಗೆ 500 ರೂಪಾಯಿ ಸಂಗ್ರಹ ಮಾಡಬೇಕು. 2 ಬೆಳೆ ಸಂಗ್ರಹದ ಹಣದಿಂದ ತಕ್ಷಣ ಹೂಳು ತೆಗೆಸ್ಬೇಕು. ಉಳಿದ ಹಣನ ವಿಜಯ ಬ್ಯಾಂಕ್ ಅಂದರೆ ಬ್ಯಾಂಕ್ ಆಫ್ ಬರೋಡದಲ್ಲಿ ಠೇವಣಿ ಮಾಡಿ ಹಣನ ಇರಿಸ್ಬೇಕು, ಇಡಬೇಕು. ಹೂಳು ತೆಗೆಸಿದ ಮೇಲೆ ಹಣ ಉಳಿದ್ರೆ ಅದನ್ನು ನಾಲೆ ಇತರೆ ಕಾಮಗಾರಿಗಳಿಗೆ ಬಳಸ್ಕೊಳ್ಳಿಕ್ಕೆ ಆ ಹಣನ ಅವಕಾಶ ಮಾಡ್ಕೊಳೋದು. ಮತ್ತು ನಿನ್ನೆ ನಡೆದ ಸಭೆಯಲ್ಲಿ ಕೆಲವು ಮಾಹಿತಿ ಬಂದಿದ್ದೇನೆಂದರೆ, ನಮ್ಮ ರೈತರು ಏನೋ ಒಂದು ಗುಂಪು ಹೂಳು ತೆಗೆಸ್ಲಿಕ್ಕೆ ಹಣ ಕೇಳೋಕ್ಕೆ ಹೋದಾಗ ಕೆಲವರು ಮುಂದಕ್ಕೆ ಹೋಗುವ ಅನ್ನೋ ರೀತಿ ನಡವಳಿಕೆ ಇರುತ್ತೆ. ಇನ್ನು ಕೆಲವರು ಈವರೆಗೂ ಹಣನೇ ಕೊಟ್ಟಿಲ್ಲ ಅನ್ನೋ ಕೆಲವು ಹೆಸರುಗಳ್ನ ಹೇಳಿದ್ರು ಅವ್ರು. ನಾನು ಆ ಹೆಸರುಗಳನ್ನೇ ಇಲ್ಲಿ ಪ್ರಸ್ತಾಪ ಮಾಡಲ್ಲ. ಆ ಎಲ್ಲ ಹೆಸರು ಕೇಳಿದಾಗ ತುಂಬ ಅಚ್ಚರಿ ಆಯಿತು, ಇವ್ರು ಕೊಟ್ಟಿಲ್ವ ಹಣನ? ಅಯ್ಯೋ, ಅವ್ರು ಕೊಟ್ಟಿಲ್ಲ ಅಂತ ಕೇಳ್ತಿರಲ್ಲ, 3-4 ಸಲ ಅಥವಾ ಪದೇ ಪದೇ ಮನೆಗೆ ಹೋಗಿದ್ದೀವಿ ಆದ್ರೆ ಹಣ ಕೊಟ್ಟಿಲ್ಲ ಅನ್ನೋದನ್ನ ಹೇಳಿದರು. ಅದು ಖಂಡಿತ ಅಚ್ಚರಿ, ಬೇಸರ ಎರಡೂ ಆಯಿತು. ಬಂಧುಗಳೇ, ಒಂದು ಗಮನಿಸೋಣ, ಒಂದು ಗುಂಪಾಗಿ ಒಂದು 4-6 ಜನ ಪ್ರತಿ ವರ್ಷ ಮನೆ ಮನೆ ಬಂದು ಹಣ ಪಡೆದು ಹೂಳು ತೆಗ್ಸೋಂಥ ವ್ಯವಸ್ಥೆ ಎಷ್ಟು ಗ್ರಾಮಗಳಲ್ಲಿದೆ? ನಮ್ಮ ಗ್ರಾಮದಲ್ಲಿ ಯಾಕಿದೆ ಅಂದ್ರೆ ಒಂದು ಪ್ರೀತಿ ವಿಶ್ವಾಸದಿಂದ ನೀವು ಏನಂದರು ಏನು ಅನ್ನಲಿಲ್ಲದ್ರು ಮಾವ ಅಂದತಿ, ಚಿಕ್ಕಪ್ಪ ಅಂದತಿ, ದೊಡ್ಡಪ್ಪ ಅಂದತಿ, ಅಳಿಯ ಅಂದಾನೆ, ಇಂಥ ಹಿಂಗೆ ಒಂದು ಹಂಗೆ ಹಂಗೆ ಮನ್ಸಿಗೆ ಅವರು ತಗೊಳ್ದಂಗೆ ಇರೋದಕ್ಕೆ ಅವ್ರು ಅದನ್ನ ಮತ್ತೆ ಪದೇ ಪದೇ ನಿಮ್ಮ ಹತ್ರ ಬಂದು ಹಣ ಕೇಳ್ತಾ ಇರೋದು. ಪದೇ ಪದೇ ಅಂದರೆ ಹೂಳು ತೆಗ್ಸ್ಲಿಕ್ಕೆ. ಸೊ ಇದನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು, ಆಮೇಲೆ ಎಕ್ರೆಗೆ 500 ರೂಪಾಯಿ ಅನ್ನೋದೇನು ದೊಡ್ಡ ಮೊತ್ತಲ್ಲ. ಈಗ ನಾವು ಯೋಚನೆ ಮಾಡೋಣ, ಕಳೆದ ವರ್ಷ ಭತ್ತ ಎಷ್ಟಕ್ಕೆ ಮಾರಾಟ ಮಾಡಿದ್ವಿ? 3100 200ಕ್ಕೆ ಮಾಡಿದ್ವಿ. ಈ ಬಾರಿ 1950ಕ್ಕೆ. ಎಕ್ರೆಗೆ ಎಷ್ಟು ನಷ್ಟ ಆಗೈತೆ ನಮ್ಮದು? ಅಡಿಕೆ ಮೊನ್ನೆ ಕಳೆದ ಬೇಸಿಗೆಯಲ್ಲಿ ಎಷ್ಟು ಇಳುವರಿ ಕಡಿಮೆ ಆಯಿತು, ಎಷ್ಟು ನಷ್ಟ ಆಯಿತು? ಹಿಂಗಾಗ ನಷ್ಟನೇ ನಾವು ಸುಧಾರಿಸ್ಕೊಂತೀವಿ. ಯಾಕೆ ಸುಧಾರಿಸ್ಕೊಂತೀವಿ ಅಂದರೆ ಅದ್ರ ವಿರುದ್ಧ ನಮಗೇನು ಮಾಡೋಕ್ಕಾಗಲ್ಲಲ್ಲ. ಇಲ್ಲಿ ಇವ್ರು ಎಕ್ರೆಗೆ 500 ರೂಪಾಯಿ ಕೊಡ್ರಿ ಅಂತ ಮನೆಗೆ ಬಂದು ಕೇಳಿದರೆ ಅವ್ರನ್ನ ಉಪೇಕ್ಷೆ ಮಾಡೋದು ಎಷ್ಟು ಸರಿ? ನೀವೇ ಯೋಚನೆ ಮಾಡಿ, ಸರಿನಾ ಇದು ಅಂತ. ನೀವೇನು ಮಾಡೋದು ಬೇಕಾಗಿಲ್ಲ, ಎಕ್ರೆಗೆ 500 ರೂಪಾಯಿ ಕೊಡ್ರಿ, ಅವ್ರು ಹೂಳು ತೆಗಿಸ್ತಾರೆ. ಈಗಾಗಲೇ ಹೇಳ್ದಂಗೆ ಹಣ ಉಳ್ದದನ್ನ ಬ್ಯಾಂಕಲ್ಲಿ ಇಡ್ತಾರೆ, ನಾಲೆ ಕಾಮಗಾರಿಗೆ ಬಳಸ್ಕೋಬೋದು. ಹಂಗಾಗಿ ಮತ್ತು ನಿನ್ನೆ ನಡೆದಂಥ ಒಂದು ಚಿಕ್ಕ ಸಭೆಯಲ್ಲಿ ಅಲ್ಲೇ ಸ್ಥಳದಲ್ಲೇ ಒಂದು 3-4 ಜನ ಒಂದಿಷ್ಟು ಹಣ ಕೊಟ್ಟಿದ್ದು ಒಂದು 15-20 ಸಾವಿರ ಆಯ್ತು. ಅದು ಆ ಹಣದಿಂದ ಇವತ್ತು ಕಾಮಗಾರಿ ಶುರು ಆಗಿರ್ಬೋದು ಮಾಡಿ. ಯಾಕೆಂದರೆ ಅವ್ರಿಗೆ ಮತ್ತು ಅವ್ರದ್ದು ಅವ್ರ ಹೊಲನ ಅವ್ರ ಹೊಲ ಲೆಕ್ಕ ಮಾಡಿ ಅವ್ರು ಕೊಟ್ಟರೆ ಹಣನ ಮತ್ತು ಅವ್ರಿಗೆ ವಾಪಸ್ ಕೊಡಬೇಕು. ಒಂದು ಯಾಕೆ ಕಾಮಗಾರಿ ಶುರು ಆಗಲಿ ಅಂತ ನಿನ್ನೆ ಒಂದು 3-4 ಜನ ಹಣ ಕೊಟ್ಟಿದ್ದಾರೆ, ತಕ್ಷಣ ಚಾಲನೆ ಕೊಡಬೇಕು ಅಂತ. ಹಾಗಾಗಿ ಬಂಧುಗಳೇ, ನನಗೆ ಗೊತ್ತಾಗಿದೆ, ಕೆಲವ್ರ ಹೆಸ್ರು ಕೇಳಿ ಈಗ ಹೇಳಿದ್ನೆಲ್ಲ, ಅಚ್ಚರಿ ಬೇಸರ ಎರಡೂ ಆಗಿದೆ. ಈ ಸಲ ಒಂದು ನಿರೀಕ್ಷೆ ಮಾಡ್ತೀನಿ ನಾನು, 100% ಹಣ ಕಲೆಕ್ಟ್ ಆಯ್ತು ಅಂತ. ಹಣನ ಮೇಲಿಂದ ಕಲೆಕ್ಟ್ ಮಾಡಿರಿ, ಹೂಳನ್ನ ಕೆಳಗಿಂದ ತೆಗೀರಿ ಅನ್ನೋ ತೀರ್ಮಾನ ಆಗಿದೆ. ಮೇಲಿಂದ ಕಲೆಕ್ಟ್ ಮಾಡಬೇಕು, ಕೆಳಗಿಂದ ಹೂಳು ತೆಗಿಬೇಕು. ಅವ್ರು ಬಂದಂಥ ಸಂದರ್ಭದಲ್ಲಿ ನಮ್ಮ ನಾಲೆಯಲ್ಲೇನು ಹೂಳಿಲ್ಲ, ನಮ್ದು ಅಡಿಕೆ ಇದೆ, ನಮಗೆ ಈ ಮಳೆಗಾಲದಾಗೆ ನಾವು ಕಾಲುವೆಯಲ್ಲಿ ನೀರು ಹಾಯಿಸ್ಕೊಳಲ್ಲ, ಈ ಯಾವ ಸಬೂಬು ಹೇಳ್ದಂಗೆ ಇದು ಈ ಇಷ್ಟು ನೀರು ಸಿಗುತ್ತಲ್ಲ ನಮಗೆ, ಇಷ್ಟು ನೀರಿಗೆ ಎಷ್ಟು ಪೇಚಾಡ್ತಾರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತೈತೆ, ಇಷ್ಟು ನೀರಿಗೆ ಎಷ್ಟು ಪೇಚಾಡ್ತಾರೆ ಅಂತ. ಆದರೆ ಇಷ್ಟು ಸುಲಭವಾಗಿ ನೀರು ನಮಗೆ ಸಿಗುತ್ತಲ್ಲ, ಈ ಸೌಲಭ್ಯನ ನಾವು ಅಲಕ್ಷ್ಯ ಮಾಡೋದು ಬೇಡ. ಹಾಗಾಗಿ ನಿಮ್ಮೆಲ್ಲರಲ್ಲೂ ಮನವಿ, ಭಾಳ ಮಾಡಿ ಇವತ್ತು ಮಧ್ಯಾಹ್ನ ಅಥವಾ ಸಂಜೆಯಿಂದ ಬರ್ಬೋದು. ಅದು 4 ಜನ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿದ್ದೀವಿ. ಒಂದು ಗೌಡ್ರು ತಿಪ್ಪೇಸ್ವಾಮಿ, ಎರಡನೇದು ಚೇರ್ಮನ್ರು ವಿಜಯ್ ರುದ್ರನವ್ರ ಮಗ, 3 ಮುದೇನೂರು ಪ್ರಕಾಶ್, ನಾಲ್ಕನೇದು ಗುಂಟ್ನೂರು ಮುರುಗೇಶ್. ನಿಮ್ಮ ತೂಬಿಗೆ ಇವ್ರು ಯಾರ್ಯಾರ ಹತ್ರ ಅದಾರೆ ಅಥವಾ ನಿಮ್ಮ ಮನೆಗೆ ಇವ್ರು ಯಾರ ಹತ್ರ ಅದಾರೆ, ಅವರಿಗೆ ನಿಮ್ಮ ಹೊಲ ಎಷ್ಟೈತೋ ಅಷ್ಟು ಲೆಕ್ಕ ಮಾಡಿ ಎಕರೆಗೆ 500 ರೂಪಾಯಿ ಅಂತ ಕೊಡ್ರಿ. ಹೂಳು ಈ ಬಾರಿ ಎಷ್ಟು ಸಾಧ್ಯನೋ ಅಷ್ಟು ಸಂಪೂರ್ಣ ತೆಗಿತಾರೆ. ಮತ್ತು ಸಮ್ಮರಲ್ಲಂತೂ 100% ಕ್ಲಿಯರ್ ಆಗುತ್ತೆ. ಮತ್ತು ಸಮ್ಮರಲ್ಲಿ ಒಂದು ನಿನ್ನೆ ನಡೆದ ಸಭೆಯಲ್ಲಿ ಇನ್ನೊಂದು ತೀರ್ಮಾನ ಆಗಿದೆ. ಸಮ್ಮರಲ್ಲಿ ನಾಲೆ ಉದ್ದಕ್ಕೂ ಸಂಚಾರ ಮಾಡಿ ಯಾರ್ಯಾರು ಪೈಪ್ಗಳನ್ನ ನಾಲೆಗೆ ಅಗಲ ಅಡ್ಡ ಹಾಕಿ ಹೂಳು ಪದೇ ಪದೇ ಸಂಗ್ರಹ ಹಂಗೆ ಯಾರ್ಯಾರು ಪೈಪ್ಗಳನ್ನ ಹಾಕಿದ್ದಾರೆ ಅವು ಆ ಪೈಪ್ಗಳ್ನು ಕೂಡ ರಿಪ್ಲೇಸ್ ಮಾಡಬೇಕು, ಒಂದು ಕೆಳಗೆ ಹಾಕಬೇಕು ಇಲ್ಲ ಮೇಲೆ ಹಾಕಬೇಕು. ಆ ರೀತಿಯಾದ ಒಂದು ಅಂಥ ಚರ್ಚೆನೂ ಕೂಡ ನಡೆದಿದೆ. ಅದು ಮುಂದಿನ ದಿನಗಳಲ್ಲಿ ತೀರ್ಮಾನ ಕೈಗೊಳ್ಳೋಣ. ಆದರೆ ಈಗ ನೀವೆಲ್ಲರೂ ಎಕರೆಗೆ 500 ರೂಪಾಯಿ ಕೊಡಬೇಕು ಅಂತ ಮನವಿ ಮಾಡ್ತೀನಿ. ಧನ್ಯವಾದಗಳು.